Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven grand ಫಿನಾಲೆಯ first promo release ಆಗಿದೆ. ಫಸ್ಟ್ ಪ್ರೋಮೋ ಹೇಗಿದೆ ಅಂದ್ರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಡೂಪರ್ ಆಗಿದೆ. ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಕೊನೆಯ ಸೀಸನ್ ಇದು. ಹಾಗಾಗಿ ನಮ್ಮ ಸುದೀಪ್ ಸರ್ ಅವರಂತೂ ಇವತ್ತು ಈ ಬಿಗ್ ಬಾಸ್ ವೇದಿಕೆಯಲ್ಲಿ ಆಯ್ತಾ ನಿಜವಾಗ್ಲೂ ಕೂಡ ಆಯ್ತಾ ಅವರ ಕೊನೆಯ ಬಿಗ್ ಬಾಸ್ ವೇದಿಕೆ ಇದು ಅಂತಾನೆ ಹೇಳ್ಬೋದು. ಹಾಗಾಗಿ ಆಯ್ತಾ ಏಳು ಕೋಟಿ ಕನ್ನಡಿಗರು ಕೂಡ ಈ ಗ್ರ್ಯಾಂಡ್ ಫಿನಾಲೆಯ ಒಂದು ಎಪಿಸೋಡ್ನ ಮಿಸ್ ಮಾಡದೆ ನೋಡ್ತಾರೆ. ಕಾರಣ ಇಷ್ಟೇ, ನೆಕ್ಸ್ಟ್ ಸೀಸನ್ ಇಂದ ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸ್ ನಡೆಸ್ಕೊಡ್ತಾ ಇಲ್ಲ. ಹಾಗಾಗಿ ಬಿಗ್ ಬಾಸ್ ವೇದಿಕೆ ಅನ್ನೋದು ಏನಿದೆ ಅದು ನಮ್ಮ ಸುದೀಪ್ ಸರ್ ಅವರಿಗೆ ಇವತ್ತೇ ಕೊನೆಯಾಗಿದೆ. ಹಾಗಾಗಿ ಬಿಗ್ ಬಾಸ್ ವೇದಿಕೆ ಮೇಲೆ ಮತ್ಯಾವತ್ತೂ ಕೂಡ ನಮ್ಮ ಸುದೀಪ್ ಸರ್ ಅವ್ರನ್ನ ನೋಡಕ್ಕಾಗಲ್ಲ ಹೋಸ್ಟ್ ಆಗಿ, ಒಬ್ಬ ನಿರೂಪಕನಾಗಿ. ಹಾಗಾಗಿ ಎಲ್ಲ ಕನ್ನಡಿಗರು ಕೂಡ ಇವತ್ತು ಕಾತುರದಿಂದ ಕಾಯ್ತಾ ಇದ್ದಾರೆ Bigg Boss Kannada season eleven grand finale ನೋಡಕ್ಕೆ. ಯಾಕೆ ಅಂದ್ರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಬಿಗ್ ಬಾಸ್ನ ಕೊನೆಯ ವೇದಿಕೆ ಇದು. ಹಾಗಾಗಿ ಎಲ್ಲರೂ ಕೂಡ ಪ್ರೀತಿಯಿಂದ ಈ ಶೋನ ಇವತ್ತು ನೋಡ್ತಾರೆ. ಏನ್ ಗ್ರ್ಯಾಂಡ್ ಫಿನಾಲೆ ಇದೆ Bigg Boss Kannada season eleven grand finale ಇವತ್ತು ನಿಜವಾಗ್ಲೂ ಕೂಡ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರನ್ನ ನೋಡೋಕ್ಕೋಸ್ಕರವಾಗಿ ತುಂಬಾ ಜನ ಈ ಗ್ರ್ಯಾಂಡ್ ಫಿನಾಲೆನ ನೋಡ್ತಾರೆ ಅಂತಾನೆ ಹೇಳ್ಬೋದು. ಈ ಗ್ರ್ಯಾಂಡ್ ಫಿನಾಲೆಯ ಒಂದು ಶೂಟಿಂಗ್ ಏನಿದೆ ಅದು ನಿನ್ನೆ ಆಯ್ತಾ ನಮ್ಮ ಸುದೀಪ್ ಸರ್ ಅವರ ಒಂದು ಎಂಟ್ರಿ ಸಾಂಗ್ ಇರ್ಬೋದು, ಅದೇ ರೀತಿ ಪ್ರೋಮೋ ಅಂದರೆ ಪ್ರೋಮೋ ಎಡಿ ಎಡಿಟಿಂಗ್ ವರ್ಷನ್ ಏನಿದೆ ಆ ಪ್ರೋಮೋ ವರ್ಷನ್ ಮಾತ್ರ ಶೂಟಿಂಗ್ ಆಗಿದೆ. ಅದೇ ರೀತಿ ಇವತ್ತು ಬೆಳಿಗ್ಗೆ ಆಯ್ತಾ ಡ್ಯಾನ್ಸ್ ಡ್ಯಾನ್ಸ್ ಪೋರ್ಷನ್ ಶೂಟಿಂಗ್ ಆಗ್ತಾ ಇದೆ. ಮಧ್ಯಾಹ್ನ ಅಂದರೆ ಒಂದೂವರೆಯ ನಂತರ ನಮ್ಮ ಬಿಗ್ ಬಾಸ್ ಸುದೀಪ್ ಸರ್ ಅವರು ಫೈನಲಿಸ್ಟ್ ಆಗಿರುವಂತಹ ಆರು ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮನೆ ಒಳಗಡೆ ಅವರು ಮೀಟ್ ಮಾಡ್ತಾರೆ, ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಆಯ್ತಾ ಮಾತಾಡಕ್ ಸ್ಟಾರ್ಟ್ ಮಾಡ್ತಿದ್ದಂಗೆ ನಮ್ಮ ಸುದೀಪ್ ಸರ್ ಅವರು ಹೇಳೋ ಮಾತೆ ನಿಮ್ಮೆಲ್ಲರ ಕಾಸ್ಟ್ಯೂಮ್ ಸೂಪರ್ ಡೂಪರ್ ಆಗಿದೆ ಅಂತ. ಯಾಕೆಂದ್ರೆ ಸುದೀಪ್ ಸರ್ ಅವರ ಕಾಸ್ಟ್ಯೂಮ್ ಕೂಡ ನೀವೆಲ್ಲರೂ ನೋಡಿದೀರಾ, ತುಂಬಾ ಚೆನ್ನಾಗಿದೆ. ಅಂದ್ರೆ ಯಂಗ್ ಲುಕ್ ಅಲ್ಲಿ ಆಯ್ತಾ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಅಂದ್ರೆ ಆ ಕಾಸ್ಟ್ಯೂಮ್ ಅಲ್ಲಿ ನಮ್ಮ ಸುದೀಪ್ ಸರ್ ಅವರು ಇನ್ನೂ ತುಂಬಾ ಯಂಗ್ ಕಾಣ್ತಾ ಇದ್ದಾರೆ. ಹಾಗಾಗಿ ಅಲ್ಲಿರುವಂತಹ ಆರು ಕಂಟೆಸ್ಟೆಂಟ್ಗಳಿಗೂ ಕೂಡ ನಿನ್ನೆ ಗ್ರೂಮಿಂಗ್ ಆಯ್ತು. ಅದೇ ರೀತಿ ಅಲ್ಲಿರುವಂತಹ ಎರಡು ಹೆಣ್ಮಕ್ಳು ಮೋಕ್ಷಿತ ಮತ್ತೆ ಭವ್ಯಗೌಡನಿಗೂ ಕೂಡ ಒಳ್ಳೆ ಕಾಸ್ಟ್ಯೂಮ್ ಬಂದಿದೆ. ಅಲ್ಲಿರುವಂತಹ ತ್ರಿವಿಕ್ರಮ್ ಆಗಿರ್ಬೋದು, ಹನುಮಂತು ಆಗಿರ್ಬೋದು, ರಜತ್, ಉಗ್ರಮಂಜು ಅವರಿಗೂ ಕೂಡ ಒಳ್ಳೆ ಕಾಸ್ಟ್ಯೂಮ್ ಬಂದಿದೆ. ಹಾಗಾಗಿ ಒಳ್ಳೆ ಆಯ್ತಾ ತುಂಬ ಚೆನ್ನಾಗಿ ಆಯ್ತಾ ರೆಡಿಯಾಗಿ ಕೂತಿರುವಂತಹ ಆರು ಕಂಟೆಸ್ಟೆಂಟ್ಗಳನ್ನ ನಮ್ಮ ಸುದೀಪ್ ಸರ್ ಅವರು ಮೀಟ್ ಮಾಡ್ತಾರೆ. ಶೂಟಿಂಗ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬರುವ ಸುದ್ದಿಗಳನ್ನ ಯಾವುದನ್ನು ನಂಬಬೇಡಿ ಆಯ್ತಾ. ಮೋಕ್ಷಿತ ಎಲಿಮಿನೇಟ್ ಆಗಿದ್ದಾರೆ, ಭವ್ಯಗೌಡ ಎಲಿಮಿನೇಟ್ ಆಗಿದ್ದಾರೆ ಆಯ್ತಾ, ಯಾವನು ನಂಬಕೋಬೇಡಿ. ಇನ್ನೂ ಕೂಡ ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸ್ ಅಲ್ಲಿ ಇರುವಂತಹ ಆರು ಫೈನಲಿಸ್ಟ್ ಜೊತೆ ಮಾತನಾಡುವಂತಹ ಆಯ್ತಾ ಒಂದು ಏನು ಶೂಟಿಂಗ್ ಇದೆ ಅದು ಇನ್ನೂ ಕೂಡ ನಡೆದಿಲ್ಲ ಆಯ್ತಾ. ಈಗ ಜಸ್ಟ್ ನಡೀತಿರುವ ಶೂಟಿಂಗ್ ಬಂದು ಡ್ಯಾನ್ಸ್ ನಡೀತಾ ಇದೆ. ಅದೇ ರೀತಿ ಹಳೆಯ ಸ್ಪರ್ಧಿಗಳನ್ನು ಬರುಮಾಡಿಕೊಳ್ಳುವಂತಹ ಒಂದು ಆಯ್ತಾ ಏನು ನಮ್ಮ ಸುದೀಪ್ ಸರ್ ಅವರು ಹಳೆಯ ಸ್ಪರ್ಧಿಗಳನ್ನ ಬರ್ಮಾಡ್ಕೊಂತಾರೆ, ಅವ್ರ ಬಗ್ಗೆ ಮಾತಾಡ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಅವ್ರು ಅಲ್ಲಿ ಕೂತ್ಕೊಳ್ತಾರೆ ಬಂದು ಫಿನಾಲೆಗೆ, ಅವ್ರ ಜೊತೆ ಮಾತುಕತೆ ನಡೆಸ್ತಾರೆ ನಮ್ಮ ಸುದೀಪ್ ಸರ್ ಅವರು. ಯಾರು ವಿನ್ ಆಗ್ತಾರೆ ಅಂತ, ಯಾರು ರನ್ನರ್ ಆಗ್ಬೋದು, ಯಾರು ಏನು ಎತ್ತ ಅಂತ ಮಾತನಾಡುವಂಥ ಕೆಲವೊಂದು ಪೋರ್ಷನ್ಗಳು ಶೂಟಿಂಗ್ ನಡೀತಾ ಇದೆ ಬೆಳಿಗ್ಗೆಯಿಂದ. ಹಾಗಾಗಿ ಇನ್ನೂ ಕೂಡ ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ಆರು ಕಂಟೆಸ್ಟೆಂಟ್ಗಳ ಜೊತೆ ಮಾತನಾಡುವಂತಹ ಶೂಟಿಂಗ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ಯಾರು ಕೂಡ ಗಾಬರಿ ಪಟ್ಕೋಬೇಡಿ, ನಾನು ಈಗಲೇ ಹೇಳ್ತಾ ಇದ್ದೀನಿ ಆಯ್ತಾ. ಯಾರು ವಿನ್ ಆದರೂ ಕೂಡ ಖುಷಿ ಪಡಿ ಅಂತೀನಿ ನಿಮಗೆ. ವೆರಿ ಸೂನ್ ಆಯ್ತಾ, ವೆರಿ ಸೂನ್ ಯಾರು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿರುವಂಥ ಸಿಕ್ಸ್ತ್ ಫೈನಲಿಸ್ಟ್ ಯಾರಿದ್ದಾರೆ ಅದರಲ್ಲಿ ಆಯಿತಾ ಯಾರು ಫಸ್ಟ್ ಎಲಿಮಿನೇಟ್ ಆದರು ಅನ್ನೋದನ್ನ ಆಯಿತಾ ವೆರಿ ಸೂನ್ ನಿಮ್ಮ ಮುಂದೆ ತರ್ತೀನಿ ನಾನು ಆಯಿತಾ. ನಿಮಗೆ ಜೆನ್ಯೂನ್ ಆಗಿ ಹಾನೆಸ್ಟ್ ರಿವ್ಯೂ ತರ್ತೀನಿ. ಅಂದರೆ ಇದು ಫಿನಾಲೆ ಆಗಿರೋದ್ರಿಂದ ಯಾರ ಸಪೋರ್ಟ್ ಆಗಿ ಮಾತನಾಡಲ್ಲ, ಯಾಕೆಂದರೆ ಫಿನಾಲೆಯಲ್ಲಿರುವಂಥ ಆರು ಕಂಟೆಸ್ಟೆಂಟ್ಗಳಿಗೂ ಆಲ್ the best ಹೇಳ್ತೀನಿ. ಅವರಲ್ಲಿ ಯಾರು ಆಯಿತಾ ಎಲಿಮಿನೇಟ್ ಆದರೂ ಕೂಡ ಬೇಜಾರಾಗುತ್ತೆ. ಹಾಗಾಗಿ ಆಯಿತಾ ಯಾರು ಎಲಿಮಿನೇಟ್ ಆದರೂ ಕೂಡ ಅವರಿಗೆ ಇನ್ನೂ ಇದೆ ಜರ್ನಿ ಮುಂದೆ ಅಂತ ಹೇಳೋಣ. ಯಾಕೆಂದರೆ ಬಿಗ್ ಬಾಸ್ ಅನ್ನೋದು ನಿಮ್ಮ ಒಂದು ಮುಂದಿನ ಕೆರಿಯರ್ಗೆ ಒಂದು ಮೆಟ್ಲಷ್ಟೇ. ಹಾಗಾಗಿ ಸೋತ್ವಿ ಅಂದ ತಕ್ಷಣ ಇಲ್ಲ ಎಲಿಮಿನೇಟ್ ಆದ ತಕ್ಷಣ ಅಂತಾನೆ ಬೇಜಾರಾಗಬೇಡಿ ಅಂತ ಹೇಳ್ತೀನಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ವಿನ್ನರ್ ವಿನ್ನರ್ ಯಾರಿದ್ದಾರೆ ಅವ್ರಿಗೆ ಸಿಗ್ತಾ ಇದೆ ಆಯ್ತಾ winning prize fifty lakhs rupees ದುಡ್ಡು, ಟ್ರೋಫಿ, ಅದೇ ರೀತಿ ಆಯ್ತಾ ಕೆಲವೊಂದು ಗಿಫ್ಟ್ ವೋಚರ್ಗಳು ಸಿಗ್ತಾ ಇದೆ. ಕಾರ್ ಸಿಗ್ತಾ ಇಲ್ಲ ಈ ಸರಿ. ಅದೇ ರೀತಿ ರನ್ನರ್ ಅಪ್ ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ರನ್ನರ್ ಅಪ್ ಸಿಗ್ತಾ ಇದೆ ಐದು ಲಕ್ಷ ಮೌಲ್ಯದ ಆಯ್ತಾ ಚಿನ್ನ, ಅದೇ ರೀತಿ ಗಿಫ್ಟ್ ಹ್ಯಾಂಪರ್ಸ್ ಗಿಫ್ಟ್ ಹ್ಯಾಂಪರ್ಸ್ಗಳು ಸಿಗ್ತಾ ಇದೆ. ಅದೇ ರೀತಿ ಸೆಕೆಂಡ್ ರನ್ನರ್ ಅಪ್ ಸಿಗ್ತಾ ಇದೆ ಆಯ್ತಾ ಗಿಫ್ಟ್ ಹ್ಯಾಂಪರ್ಸ್. ಅದೇ ರೀತಿ ಅವ್ರಿಗೂ ಕೂಡ ಆಯ್ತಾ ಸಮ್ ಅಮೌಂಟ್ ಸಿಗ್ತಾ ಇದೆ. ಅದೇ ರೀತಿ ಗಿಫ್ಟ್ ಹ್ಯಾಂಪರ್ಸ್ಗಳು ಸಿಗ್ತಾ ಇದ್ದಾವೆ. ಸೆಕೆಂಡ್ ರನ್ನರ್ ಅಪ್ಗೆ ಮತ್ತೆ ಫಸ್ಟ್ ರನ್ನರ್ ಅಪ್ಗೆ ನಾವು ಹೋಲ್ಸೋದಾದ್ರೆ ಅಂತ ಏನು ಆಯ್ತಾ ತುಂಬ ಡಿಫ್ರೆನ್ಸ್ ಏನಿರಲ್ಲ, ಕ್ಲೋಸ್ ಸರ್ಕಲ್ ಆಗಿರ್ತಾರೆ, ಅಂದ್ರೆ ಕ್ಲೋಸ್ ಆಗಿ ಓಟ ಓಟ್ ಇರ್ತವೆ, ಯಾರಿಗೇನೋ ತುಂಬ ಡಿಫ್ರೆನ್ಸ್ ವೋಟಿಂಗ್ ಇರಲ್ಲ. ನಿಮಗೆ ವೋಟಿಂಗ್ ಬಗ್ಗೆ ನಾನು ಇನ್ನೂ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಈ ಒಂದು Bigg Boss Kannada season eleven ಏನಿದೆ ಹೈಯೆಸ್ಟ್ ವೋಟಿಂಗ್ ಆಗಿರುವಂಥ ಸೀಸನ್ ಆಗಿದೆ. ನೀವು ನಂಬ್ತಿರೋ ಬಿಡ್ತಿರೋ, ಕರ್ನಾಟಕದ ಮನೆ ಮನೆ ಮಾತಾಗಿರುವಂತಹ ಆರು ಆಯ್ತಾ ಫೈನಲಿಸ್ಟ್ಗಳಿಗೆ ನಮ್ಮ ಜನ ಓಟ್ ಹಾಕಿದ್ದಾರೆ. ಅದು ಆಯ್ತಾ ಮೋಕ್ಷಿತ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯಗೌಡ, ಹನುಮಂತು, ಉಗ್ರಂ ಮಂಜು, ಅದೇ ರೀತಿ ರಜತ್, ಆರು ಕಂಟೆಸ್ಟೆಂಟ್ಗಳು ಕೂಡ ಸೂಪರ್ ಡೂಪರ್ ಆಗಿ ಓಟ್ ಬಂದಿದೆ. ನನಗೆ ಒಂದು ವೆಬ್ಸೈಟಲ್ಲಿ ನೋಡಿ ನನಗೆ ಗೊತ್ತಾಗಿರೋ ಪ್ರಕಾರವಾಗಿ ಪೈಪೋಟಿಯಿಂದ ಓಟ್ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂತಂದ್ರೆ ಇವ್ರು ಎಲ್ಲರೂ ಕೂಡ ಆಲ್ರೆಡಿ ಇವ್ರಿಗೊಂದು ಫ್ಯಾನ್ಸ್ ಅಂತ ಇದ್ರು. ಈಗ ಹನುಮಂತುವಿಗೆ ಒಂದು ಸರಿಗಮದಿಂದ ಬಂದಿರುವಂತಹ ಹನುಮಂತು ಅವರಿಗೆ ಅಂತಾನೆ ಒಂದು ಸೆಟ್ ಆಫ್ ಫ್ಯಾನ್ಸ್ ಇದ್ದಾರೆ, ಅವರಿಗೆ ಅಂತಾನೆ ತುಂಬಾ ಇಷ್ಟಪಡುವಂಥವ್ರು ಇದ್ದಾರೆ. ಅದೇ ರೀತಿ ಭವ್ಯಗೌಡ ಅವರಾಗಿರ್ಬೋದು, ಅವರು ಕೂಡ ಸೀರಿಯಲ್ಲು ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಮೊದಲಿಂದ ಅವ್ರು ಭಾಗವಹಿಸಿರೋದ್ರಿಂದ ಅವರಿಗೂ ಒಂದು ಸೆಟ್ ಆಫ್ ಫ್ಯಾನ್ಸ್ ಇದ್ದಾರೆ. ಅದೇ ರೀತಿ ಮೋಕ್ಷಿತ ಮೋಕ್ಷಿತ ನಿಜವಾಗ್ಲೂ ಕೂಡ ಮನೆ ಮನೆ ಮಾತಾಗಿದ್ದಾರೆ ಒಂದು ಪಾರು ಸೀರಿಯಲ್ ಮುಖಾಂತರವಾಗಿ. ಹಾಗೂ ಮೋಕ್ಷಿತನ ವ್ಯಕ್ತಿತ್ವ ಇಷ್ಟ ಆಗಿ ತುಂಬ ಜನ ಫ್ಯಾನ್ಸ್ ಆಗಿದ್ದಾರೆ. ಅವರು ಕೂಡ ಓಟಿನ ಸುರಿಮಳೆನೇ ಸುರಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಮ್ಯಾಕ್ಸ್ ಮಂಜು, ನಮ್ಮ ಉಗ್ರಂ ಮಂಜು ಆಯ್ತಾ. ಆ ಮಂಜುವಿಗೆ ಏನು ಗೊತ್ತಾ, ಮನಸ್ಸು ಒಂಥರ ಹೆಂಗೆ ಅಂದರೆ ಈ ಜಾಕ್ ಫ್ರೂಟ್ಸ್ ಥರ, ನೋಡೋಕ್ಕೆ ಒಳಗಡೆ ಮುಳ್ಳು ಮುಳ್ಳಾಗಿದ್ರು ಒಳಗಡೆ ಹೇಗೆ ಹಣ್ಣು ಸ್ವೀಟ್ ಆಗಿರ್ತಂಗೆ ನಮ್ಮ ಜಾಕ್ ಜಾಕ್ ನಮ್ಮ ಉಗ್ರಂ ಮಂಜು ಅವರಿಗೆ, ಮ್ಯಾಕ್ಸ್ ಮಂಜು ಅವರಿಗೆ ನಿಜವಾಗ್ಲೂ ಆಯ್ತಾ ತುಂಬ ಚೆನ್ನಾಗಿ ಓಟ್ ಹಾಕಿದ್ದಾರೆ. ನಮ್ಮ ಹನುಮಂತ್ ಅವರಿಗೂ ಅಷ್ಟೇನೆ. ತ್ರಿವಿಕ್ರಮ್ ಅಂದರೆ ಹೆಸರಿನಲ್ಲೇ ರಾಜ ನೀನು ಆಯಿತಾ, ಹಂಗಾಗಿ ನಮ್ಮ ಕರ್ನಾಟಕ ಜನ ಮೆಚ್ಚಿದ ನಾಯಕ ಇವನು. ಇವ ಲಾ ಹೆಂಗೆ ಹೇಳ್ಬೇಕು ಅಂತಂದರೆ ನಮ್ಮ ತ್ರಿವಿಕ್ರಮ್ ಅವ್ರ ಬಗ್ಗೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಒಂದು ಹ್ಯಾಂಡ್ಸಮ್ ಬಾಯ್ ಆಗಿ ಬಿಗ್ ಬಾಸ್ ಮನೆ ಕಾಲಿಟ್ಟಂತಹ ನಮ್ಮ ತ್ರಿವಿಕ್ರಮ್ ಅವರು ಎಲ್ಲೂ ಕೂಡ ಗೇಮನ್ನು ಮರಿದೆ ಈ ದಡನ ಸೇರಿದ್ದಾರೆ, ಅಂದರೆ ಬಿಗ್ ಬಾಸ್ ಫಿನಾಲೆನ ಸೇರಿದ್ದಾರೆ. ಹಾಗಾಗಿ ಅವ್ರನ್ನ ವಿನ್ ಮಾಡಬೇಕು ಅಂತಲೂ ಕೋಟ್ಯಾಂತರ ಜನ ಓಟ್ ಹಾಕ್ತಿದ್ದಾರೆ. ನೋಡೋಣ ನಮ್ಮ ರಜತ್ ಅಂದರೆ ರಜತ್ ಹೇಗೆ ಅಂತಂದರೆ ಇದ್ದಿದ್ದನ್ನು ಇದ್ದಂಗೆ ಹೇಳೋ ಮನುಷ್ಯ, ಯಾವುದನ್ನು ಒಳಗಡೆ ಇಟ್ಕೊಳ್ಳಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಫಿಫ್ಟಿ ಡೇಸ್ ಆದಮೇಲೆ ಫಿಫ್ಟಿ ಡೇಸ್ ಆದಮೇಲೆ ಬಂದಂಥ ರಜತ್ತು ನಿಜವಾಗ್ಲೂ ಕೂಡ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಅವರಿಗೂ ಓಟಿನ ಸುರಿಮಳೆನೇ ಸುರಿತಾ ಇದೆ ಅಂತಲೇ ಹೇಳ್ಬೋದು. ಈ ಸರಿ ಈ ಒಂದು ವೋಟಿಂಗ್ ಏನಿದೆ ಎಲ್ಲರಿಗೂ ಕೂಡ ಒಂದು ಸೇಮ್ ಆಯಿತಾ, ಕ್ಲೋಸ್ ಕಾಲಲ್ಲೇ ವೋಟಿಂಗ್ ಬಂದಿದೆ. ಹಾಗಾಗಿ ಯಾರು ಎಲಿಮಿನೇಟ್ ಆದರೂ ಕೂಡ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಅವರಿಗೂ ಕೂಡ ಆಲ್ the best ಹೇಳೋಣ ಆಯಿತಾ. ನೋಡಿ, ಸೋಲು ಗೆಲುವು ಮಾಮೂಲು ಆಯಿತಾ, ಯಾರು ಗೆದ್ದರೂ ಕೂಡ ಅವ್ರಿಗೆ ಆಲ್ the best ಹೇಳೋಣ, ಯಾರು ಸೋತರು ಕೂಡ ಮತ್ತೆ ಅವ್ರನ್ನ ಕೈ ಹಿಡಿದು ಮುಂದಿನ ಒಂದು ಜರ್ನಿ ಜೊತೆ ನಾವು ಇರೋಣ, ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತೀನಿ. ಯಾಕೆಂದರೆ ಇದೇ ಎಂಡಲ್ಲ ಆಯಿತಾ, ಪ್ರತಿ ಸೋಲು ಕೂಡ ಗೆಲುವಿನ ಅಡಿಪಾಯ ಅಂತ ನಂಬಿರೋಳು ನಾನು. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಸೋತೆ ಅಂತ ಅಂದ್ಕೊಳಲ್ಲ ನಾನು. ಸೋತು ಸೋಲು ಯಾವಾಗಲೂ ನೆಕ್ಸ್ಟ್ ನಾನು ಗೆಲ್ಲೋಕ್ಕೆ ಒಂದು ಅಡಿಪಾಯ, ಒಂದು ಮೆಟ್ಲಾಗಿ ನಾನು ಹತ್ಕೊಂಡು ಹೋಗ್ತಾ ಇರ್ತೀನಿ. ಹಾಗಾಗಿ ಸೋತವ್ರನ್ನ ನೋಡಿದ ತಕ್ಷಣ ಸೋತ್ರು ಅಂತೇಳಿ ಗೇಲಿ ಮಾಡೋದು ಮತ್ತೊಂದು ಮಾಡಬೇಡಿ. ಅದು ಯಾರೇ ಅದು ಯಾರೇ ಎಲಿಮಿನೇಷನ್ ಆಗಲಿ, ಭವ್ಯಗೌಡ ಆಗ್ತಾರ ಆಯಿತಾ, ಓಕೆ ಒಳ್ಳೇದಾಯಿತು ಬಿಡಿ, ಮುಂದಿನ ನಿಮ್ಮ ಜರ್ನಿ ಚೆನ್ನಾಗಿರಲಿ ಅಂತ ಆಲ್ the best ಹೇಳಿ ಗೇಲಿ ಮಾಡೋಕ್ಕೆ ಹೋಗಬೇಡಿ. ಬೇರೆ ಯಾರಾದರೂ ಆಯಿತಾ, ಮೋಕ್ಷಿತ ಆಗ್ತಾರಾ ಗೇಲಿ ಮಾಡಬೇಡಿ, ಆಲ್ the best ಹೇಳಿ. ಉಗ್ರಂ ಮಂಜು ಆಗ್ತಾರಾ, ರಜತ್ ಆಗ್ತಾರಾ, ಯಾರೇ ಎಲಿಮಿನೇಟ್ ಆದ್ರೂ ಯಾರೇ ವಿನ್ ಆಗಲಿಲ್ಲ ಅಂದ್ರೂ ನೋಡಿ, ಆ ಫಿನಾಲೆಗೆ ಯಾವಾಗ ಬಂದರು ಅವತ್ತೇ ಅವ್ರು ವಿನ್ ಆದರು ಅಂತ. ಟ್ರೋಫಿ ಮತ್ತು ಆ ದುಡ್ಡು ಸಿಗಲಿಲ್ಲ ಅನ್ನೋದು ಬಿಟ್ಟರೆ ಆರು ಕಂಟೆಸ್ಟೆಂಟ್ಗಳು ಕೂಡ ವಿನ್ನರ್ ಅಂತ ಹೇಳ್ತೀನಿ ನಾನು. ಅದಕ್ಕೆ ನಿಮಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ, ನಮ್ಮ ಸುದೀಪ್ ಸರ್ ಅವರೇನೆ ಆಯಿತಾ, ಅವ್ರು ಮಾಡಿದಂತಹ ಮೊದಲನೇ ಮೂವಿನೇ ರಿಲೀಸ್ ಆಗಲಿಲ್ಲ. ಸುದೀಪ್ ಸರ್ ಅವರು ಹೇಳ್ತಾರೆ, ನಾನು ಈ ಸ್ಥಾನಕ್ಕೆ ಬರೋಕೆ ಎಷ್ಟೋ ಸೋಲುಗಳ ನಂತರ ಸಿಕ್ಕ ಗೆಲುವು ನಾನು ಇವತ್ತು ಈ ಸ್ಟೇಜಿಗೆ ಬಂದು ನಿಂತಿದ್ದೀನಿ ಅಂತ. ಹಾಗಾಗಿ ಸುದೀಪ್ ಸರ್ ಅವರ ಒಂದು ಫಿಲ್ಮಿ ಜರ್ನಿ ಏನಿದೆ ಅದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಆಯಿತಾ. ನೂರು ಸೋತು ನೂರನ್ನ ಸೋತು ಒಂದರಲ್ಲಿ ಗೆದ್ದವರು ನಮ್ಮ ಸುದೀಪ್ ಸರ್ ಅವರು. ಯಾಕೆಂದರೆ ಗೆಲುವು ಅನ್ನೋದು ಅಷ್ಟು ಈಸಿಯಾಗಿ ಸಿಗಲ್ಲ. ಸೋತು ಸೋತು ಗೆದ್ರೇನೆ ಆ ಗೆಲುವಿಗೆ ಆಯಿತಾ ನಿಜವಾಗ್ಲೂ ಕೂಡ ಅದು ಗೆದ್ದಿದ್ದಕ್ಕೂ ಒಂದು ಸಾರ್ಥಕತೆ ಸಿಗುತ್ತೆ. ಮತ್ತೆ ಜೀವನದಲ್ಲಿ ಹೆಂಗೆ ಬದುಕಬೇಕು ಅನ್ನೋದು ನಮಗೆ ಕಲಿಸ್ಕೊಡುತ್ತೆ. ಹಾಗಾಗಿ ಯಾರೇ ಸೋತ್ರು, ಯಾರೇ ಎಲಿಮಿನೇಟ್ ಆದ್ರೂ ಅವ್ರ ಬಗ್ಗೆ ಆಯಿತಾ ತಪ್ಪಾಗಿ ಮಾತನಾಡಬೇಡಿ, ಗೇಲಿ ಮಾಡಬೇಡಿ, ಅವ್ರನ್ನ ಕೆಳಗಾಕಿ ಮಾತನಾಡಬೇಡಿ ಅಂತೀನಿ. ಇಷ್ಟೇ ಬಿಗ್ ಬಾಸ್ ಅಂದರೆ ಇಷ್ಟೇ. ಮೂರು ತಿಂಗಳ ಜರ್ನಿ ನಾವೆಲ್ಲ ಒಟ್ಟಾಗಿ ಬಿಗ್ ಬಾಸಿಗೆ ಸಪೋರ್ಟ್ ಮಾಡಿದ್ದೀವಿ, ಬಿಗ್ ಬಾಸ್ ನೋಡಿದ್ದೀವಿ. ಹಾಗಾಗಿ ಮುಂದೆ ಅವರ ಮುಂದಿನ ಜರ್ನಿಗೆ ನಾವು ಆಯಿತಾ ಆಲ್ the best ಹೇಳ್ತಾ ಎಪಿಸೋಡ್ ಅಂದರೆ ಗ್ರ್ಯಾಂಡ್ ಫಿನಾಲೆನ ಸಂತೋಷದಿಂದ ವಾಚ್ ಮಾಡೋಣ ಅಂತೀನಿ. ವೆರಿ ಸೂನು ಸಿಕ್ಸ್ತ್ ಆಗಿ ಯಾರು ಎಲಿಮಿನೇಷನ್ ಆಗಿದ್ದಾರೆ ಅಂದರೆ ಅಲ್ಲಿರುವಂತಹ ಆರು ಕಂಟೆಸ್ಟೆಂಟ್ಗಳಲ್ಲಿ ಆಯಿತಾ ಫಸ್ಟ್ ಎಲಿಮಿನೇಟ್ ಆಗಿದ್ದು ಯಾರು ಅಂತ ವೆರಿ ಸೂನ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ ಆಯಿತಾ. ಗ್ರ್ಯಾಂಡ್ ಫಿನಾಲೆಯ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ ಇವತ್ತು ಆರು ಗಂಟೆಗೆ ಆಯಿತಾ. ಗ್ರ್ಯಾಂಡ್ ಫಿನಾಲೆ ಶೋ ಸ್ಟಾರ್ಟ್ ಆಗುತ್ತೆ, ಎಲ್ಲರೂ ತಪ್ಪದೆ ನೋಡಿ ಅಂತೀನಿ. ಬಾಯ್ ಬಾಯ್.